ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನಿಗಮದ ಬ್ರಹ್ಮಾಂಡ ಭ್ರಷ್ಟಾಚಾರ ಬಯಲಾಗಲಿಕ್ಕೆ, ಒಬ್ಬ ಅಧಿಕಾರಿಯ ಜೀವ ಬಲಿಯಾಗಲಿಕ್ಕೆ ಕಾರಣ ಆಗಿದ್ದು ಒಂದು ವಿಡಿಯೋ. ಯಾವ ವಿಡಿಯೋ ಅದು ನಾನು ನಿಮಗೆ ಹೇಳ್ತೀನಿ. ಬರೀ ಒಂದು ವಿಡಿಯೋ ಕಾರಣ ಹೇಗಾಗುತ್ತೆ, ಈ ಹಗರಣ ಹೇಗೆ ಬಯಲಾಯಿತು? ಕರ್ನಾಟಕ ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮ, ಅದರ ಲೆಕ್ಕ ಅಧೀಕ್ಷಕ ಚಂದ್ರಶೇಖರನ್ ಆತ್ಮಹತ್ಯೆ ಮಾಡಿಕೊಂಡ್ರು. ನಿಮಗೆ ನೆನಪಿರಲಿ, ಯಾವಾಗ ಸಿ ಐ ಡಿ ಅಧಿಕಾರಿಗಳು ಚಂದ್ರಶೇಖರನ್ ಅವರ ಮನೆಗೆ ತನಿಖೆಗೆ ಹೋಗ್ತಾರೆ, ಅಲ್ಲಿ ಒಂದು ಪೆನ್ ಡ್ರೈವ್ ಸಿಕ್ಕಿರುತ್ತೆ. ಆ ಪೆನ್ ಡ್ರೈವ್ ಅಲ್ಲಿ ಏನಿದೆ ಅದನ್ನು ಕೂಡ ನಾನು ಹೇಳ್ತೇನೆ. ನಾನು ನಿಮಗೆ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಒಂದು ವಿಡಿಯೋ ಬಹಳ ಮುಖ್ಯವಾದ ಪಾತ್ರವನ್ನ ಈ ಪ್ರಕರಣದಲ್ಲಿ ವಹಿಸಿದೆ. ಬಹಳ ದೊಡ್ಡ ಭ್ರಷ್ಟಾಚಾರ ಇದು, ಸಣ್ಣ ಭ್ರಷ್ಟಾಚಾರ ಅಲ್ಲ, ಒಂದು ದೊಡ್ಡ ಹಗರಣ ನಿಜ. ಆದರೆ ಅದೆಲ್ಲವನ್ನೂ ಮೀರಿ ಒಂದು ಮಾಫಿಯಾ ಇದರಿಂದ ಬಯಲಿಗೆ ಬಂದಿದೆ. ಒಂದು ದೊಡ್ಡ ಮಾಫಿಯಾ ಬಯಲಾಗಿದೆ. ಅದರಲ್ಲೂ ಕೂಡ ಕರ್ನಾಟಕ ರಾಜ್ಯ ಸರ್ಕಾರದ ಪ್ರಭಾವಿ ರಾಜಕಾರಣಿಯ ಹಿಂದಿನ ಮಾಫಿಯಾ ಈ ವಿಡಿಯೋದಿಂದ ಬಯಲಾಗಿದೆ, ಈ ಹಗರಣದಿಂದ ಬಯಲಾಗಿದೆ, ಹಾಗೆ ಚಂದ್ರಶೇಖರನವರ ಆತ್ಮಹತ್ಯೆಯಿಂದ ಬಯಲಾಗಿದೆ. ನಾನು ನಿಮಗೆ ಪಿನ್ ಟು ಪಿನ್ ಡೀಟೇಲ್ಸ್ನ ಕೊಡ್ತಾ ಹೋಗ್ತೇನೆ ನೋಡಿ. ಈಗಾಗಲೇ ರಾಜ್ಯ ರಾಜಕಾರಣದಲ್ಲಿ ಒಂದು ದೊಡ್ಡ ಸಂಚಲನವನ್ನ ಈ ಹಗರಣ ಸೃಷ್ಟಿಸಿದೆ. ರಾಜ್ಯ ಸರ್ಕಾರದಲ್ಲಿ ಅಲ್ಲೋಲ ಕಲ್ಲೋಲವನ್ನೇ ಸೃಷ್ಟಿ ಮಾಡಿದೆ. ಹಾಗಾದ್ರೆ ಆ ವಿಡಿಯೋ ಯಾವುದು, ಆ ಮಾಫಿಯಾ ಯಾವುದು ನಿಮ್ಗೆ ಗೊತ್ತಿರಲಿ. ಚಂದ್ರಶೇಖರ್ನವರ ಬಳಿ ಈ ಹಣ ವರ್ಗಾವಣೆಯನ್ನ ಏನ್ ಮಾಡಿದ್ರಲ್ಲ, ವಸಂತನಗರದಲ್ಲಿರುವಂತಹ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದ ಖಾತೆಯಿಂದ, ನಿಗಮದ ಖಾತೆ ಅದು, ಅಲ್ಲಿಂದ ಅದೇ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದ ಎಂ ಜಿ ರಸ್ತೆಯ ಶಾಖೆಗೆ ಹಣವನ್ನ ವರ್ಗಾವಣೆ ಮಾಡ್ತಾರೆ. ಹಾಗೆ ವರ್ಗಾವಣೆ ಆಗ್ಬೇಕಿದ್ರೆ ಏಕಾಏಕಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನೋಡಿ, ನಾ ಹೇಳದ್ನಲ್ಲ, ಕರ್ನಾಟಕ ರಾಜ್ಯ ಸರ್ಕಾರದ ಪ್ರಭಾವಿ ರಾಜಕಾರಣಿಯ ಮೂವರು ಆಪ್ತ ಸಹಾಯಕರು, ಪಿ ಎಗಳು ಇದರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ. ಅವರು ಚಂದ್ರಶೇಖರನ್ ಬಳಿ ಹೋಗ್ತಾರೆ. ಹೋಗ್ಬಿಟ್ಟು ಒಂದ್ ರೀತಿ ಅವ್ರನ್ನ ತಮ್ಮ ಒಂದು ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತ ಪ್ರಯತ್ನ ಮಾಡ್ತಾರೆ. ಮೊದಲು ವಿಶ್ವಾಸದಿಂದ ಈ ಹಗರಣವನ್ನು ಮಾಡುವಂತ ಪ್ರಯತ್ನ ಮಾಡ್ತಾರೆ. ಈಗ ಆಪ್ತ ಸಹಾಯಕರು ಬಂದಿದ್ದಾರಂದ್ರೆ ಸುಮ್ಮನೆ ಅವರೇ ಬಂದ್ಬಿಡ್ತಾರಾ? ಪ್ರಭಾವಿ ರಾಜಕಾರಣಿಯ ಡೈರೆಕ್ಷನ್ ಹಿನ್ನೆಲೆಯಲ್ಲೇ ಬಂದಿರ್ತಾರೆ ಅವರು. ಆದ್ರೆ ಚಂದ್ರಶೇಖರನ್ ಅವರ ಮಾತಿಗೆಲ್ಲ ಕಿವಿಗೊಡಲ್ಲ. ಅವರು ಬೇರೆ ಯಾವುದೇ ಬ್ಯಾಂಕಿನ ವ್ಯವಹಾರ ಇವ್ರ ಜೊತೆ ಮಾತನಾಡ್ಲಿಕ್ಕೆ ರೆಡಿ ಇರಲ್ಲ. ಬಟ್ ಅವ್ರು ಬಿಡೋದಿಲ್ಲ, ಹೇಗೆ ಹೇಗೋ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತ ಪ್ರಯತ್ನ ಮಾಡ್ತಾರೆ. ಅದರ ಭಾಗವಾಗಿ ಒಂದು ಟೂರ್ ಪ್ಲಾನ್ ಮಾಡ್ತಾರೆ. ಎಲ್ಲಿಗೆ? ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದ ಒಂದು ಬೀಚ್ ರೆಸಾರ್ಟ್ಗೆ.
ಕಡಲ ಕಿನಾರೆಯಲ್ಲಿ ಇವರನ್ನ ಹೇಗಾದ್ರೂ ಮಾಡಿ ತಮ್ಮ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು. ಅವರ ಒಂದು ಸಂಚಿತ್ತಲ್ಲ, ಅದಕ್ಕೆ ಚಂದ್ರಶೇಖರ್ ಅವರನ್ನ ಬಲಿ ಪಡೆಯಬೇಕು ಅಂತಲೇ ಅವರು ಈ ಟೂರ್ ಪ್ಲಾನ್ ಮಾಡ್ತಾರೆ. ಬನ್ನಿ, ಹೇಗಿದ್ರು ರಜಾ ಇದೆ, ಕಾಲ ಕಳೆದು ಬರೋಣ, ಬೀಚ್ ರೆಸಾರ್ಟಿಗೆ ಹೋಗೋಣ ಅಂತ ಹೇಳಿ ಚಂದ್ರಶೇಖರ್ ಅವ್ರನ್ನೂ ಕೂಡ ವಿಶ್ವಾಸಕ್ಕೆ ಪಡೆದುಕೊಂಡು ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಹೋಗಿ ಮೊಟ್ಟ ಮೊದಲ ಬಾರಿ ಅಲ್ಲಿ ಪ್ರಸ್ತಾಪ ಮಾಡ್ತಾರೆ, ಹೀಗೆ ಹಣವನ್ನು ವರ್ಗಾವಣೆ ಮಾಡ್ಬೋದಾ, ಏನಾಗುತ್ತೆ ಈಗ ಎಲೆಕ್ಷನ್ ಟೈಮು, ಎಲೆಕ್ಷನ್ ಆದ ಕೂಡಲೇ ಮತ್ತೆ ಆ ಹಣ ಅಲ್ಲಿಗೆ ವಾಪಸ್ ಬಂದ್ಬಿಡುತ್ತೆ ಅಂತೆಲ್ಲ ಹೇಳ್ತಾರೆ. ಒಪ್ಪೋದಿಲ್ಲ ಚಂದ್ರಶೇಖರನ್, ಇಲ್ಲ ಅದೆಲ್ಲ ಸಾಧ್ಯ ಇಲ್ಲ, ತಪ್ಪಾಗುತ್ತೆ ಅಂತ ಹೇಳ್ತಾರೆ ಅವರು. ಬಿಡೋದಿಲ್ಲ ಇವರು. ಹೇಗೆ ಹೇಗೋ ವಿಶ್ವಾಸದಿಂದ ಕೇಳ್ತಾರೆ, ಬಹಳ ವಿಶ್ವಾಸಕ್ಕೆ ಪಡೆದು ಬಹಳ ಯಾವ ರೀತಿ ಅಂದ್ರೆ ಈ ಬೆಣ್ಣೆ ಹಚ್ದಂಗೆ ಮಾತಾಡೋದು ಅಂತಾರಲ್ಲ, ಬೆಣ್ಣೆಯಿಂದ ಕೂದಲು ತೆಗ್ದಾಗ ಮಾತಾಡೋದು ಅಂತಾರಲ್ಲ, ಆ ರೀತಿ ಮಾತಾಡಿ ಒಲಿಸಿಕೊಳ್ಳುವಂತ ಪ್ರಯತ್ನ ಮಾಡ್ತಾರೆ. ಚಂದ್ರಶೇಖರ್ ಕಿವಿಗೊಡೋದಿಲ್ಲ. ಸೊ ಆ ಪ್ಲಾನ್ ಫ್ಲಾಪ್ ಆಗುತ್ತೆ. ಅವರು ಕಾರವಾರಕ್ಕೆ ಏನು ಕರ್ಕೊಂಡು ಹೋಗಿದ್ರು ಬೀಚ್ ರೆಸಾರ್ಟ್ಗೆ, ವರ್ಕ್ ಆಗೋದಿಲ್ಲ ಅದು. ಅದಾದ ನಂತರ ಚಂದ್ರಶೇಖರ್ ಅವ್ರನ್ನ ಮತ್ತೊಂದು ಟೂರ್ಗೆ ಕರೀತಾರೆ. ಎಸ್, ಇದು ಬಹಳ ಇಂಪಾರ್ಟೆಂಟ್. ನಾನು ನಿಮ್ಗೆ ಹೇಳಿದ್ನಲ್ಲ, ಒಂದು ವಿಡಿಯೋ ಇಲ್ಲಿ ಗೊತ್ತಾಗುತ್ತೆ ನೋಡಿ ನಿಮ್ಗೆ, ಯಾವ ವಿಡಿಯೋ ಅದು ಇಲ್ಲಿ ಗೊತ್ತಾಗುತ್ತೆ ನಿಮಗೆ. ಬರೀ ಆ ವಿಡಿಯೋ ಅಷ್ಟೇ ಅಲ್ಲ, ನಾ ಹೇಳಿದ್ನಲ್ಲ ಪೆನ್ ಡ್ರೈವ್, ಅದಕ್ಕೆ ಸಂಬಂಧಪಟ್ಟಂತಹ ವಿಚಾರವು ಇಲ್ಲಿ ಬಯಲಾಗುತ್ತೆ. ಅದೇ ಎರಡನೇ ಟೂರ್ ಪ್ಲಾನ್ ಗೋವಾಗೆ ಗೋವಾಗೆ ಟೂರ್ ಪ್ಲಾನ್ ಮಾಡ್ತಾರೆ. ಚಂದ್ರಶೇಖರ್ ಅವರಿಗೆ ಮತ್ತೆ ಕರೀತಾರೆ, ಬನ್ನಿ ಹೀಗೊಂದು ಗೋವಾಗೆ ಟೂರ್ ಹೋಗಿ ಬರೋಣ, ಲಾಸ್ಟ್ ಟೈಮ್ ಕಾರವಾರಿಗೆ ಹೋಗಿದ್ವಿ, ಈಗ ಗೋವಾಗೆ ಹೋಗೋಣ ಅಂತ ಕರೀತಾರೆ. ಹಾಗಿದ್ರು ಕಾರವಾರಿಗೆ ಹೋದಾಗ ಯಾವುದೇ ಅನುಮಾನ ಬರೋ ರೀತಿಯಲ್ಲಿ ಅವ್ರು ನಡ್ಕೊಂಡಿರಲಿಲ್ಲ, ಬಹಳ ವಿಶ್ವಾಸದಿಂದಲೇ ಮಾತಾಡಿದ್ರು. ಅದೇ ನಂಬಿಕೆಯೊಂದಿಗೆ ಚಂದ್ರಶೇಖರನ್ ಆ ಮೂವರ ಜೊತೆ ಹೋಗ್ತಾರೆ ಗೋವಾಗೆ. ಅಲ್ಲಿ ಬಯಲಾಗುತ್ತೆ ಇವರ ನಿಜವಾದ ಮುಖವಾಡ. ಮುಖವಾಡದ ಹಿಂದಿನ ಇವರು ಎಂತಹ ಗೋಮುಖ ವ್ಯಾಘ್ರಗಳು ಅನ್ನುವಂಥ ಆ ವ್ಯಾಘ್ರ ಮುಖ ಅಲ್ಲಿ ಬಯಲಾಗುತ್ತೆ. ಅಲ್ಲಿ ಹೋದಾಗ ಇವರು ಏಕಾಏಕಿ ಚಂದ್ರಶೇಖರ್ ಅವ್ರನ್ನ ತಮಗೆ ಯಾವ ರೀತಿ ಬೇಕೋ ಆ ರೀತಿ ನಡ್ಕೊಳ್ಳೇಬೇಕು ಅನ್ನುವಂಥ ಒತ್ತಡ ಹೇರುವ ಪ್ರಯತ್ನವನ್ನ ಮಾಡ್ತಾರೆ. ಚಂದ್ರಶೇಖರನ್ ಬಗ್ಗೆ ಅನುಮಾನ ಮೂಡಬೇಕು, ಆ ರೀತಿ ವಿಡಿಯೋವನ್ನ ಚಿತ್ರೀಕರಿಸ್ತಾರೆ. ಚಂದ್ರಶೇಖರನ್ಗೆ ತಿಳಿಯದ ಹಾಗೆ ವಿಡಿಯೋ ಚಿತ್ರೀಕರಣ ಆಗುತ್ತೆ. ಕಡೆಗೆ ಒಂದೂವರೆ ದಿನ ಚಂದ್ರಶೇಖರನ್ ಅವ್ರನ್ನ ಒಂದು ರೂಮ್ನಲ್ಲಿ ಕೂಡ ಹಾಕ್ತಾರೆ. ಇನ್ನೆಂತ ಕಿರುಕುಳ ಕೊಟ್ಟಿರ್ಬೋದು ನೀವು ಯೋಚನೆ ಮಾಡಿ. ಆ ಎಲ್ಲ ಕಿರುಕುಳದಿಂದ ಬೇಸತ್ತೆ ಕಡೆಗೆ ಚಂದ್ರಶೇಖರನ್ ಆತ್ಮಹತ್ಯೆ ಮಾಡ್ಕೊಂಡಿದ್ದು. ಸೊ ಇಷ್ಟೆಲ್ಲ ಆದ ನಂತರ ಬ್ಲಾಕ್ ಮೇಲ್ ಶುರು ಮಾಡ್ತಾರೆ. ಈ ಹಣ ವರ್ಗಾವಣೆ ಮಾಡಲಿಕ್ಕೆ ಹೆಲ್ಪ್ ಮಾಡಲೇಬೇಕು, ಸಚಿವರೇ ಹೇಳಿದ್ದಾರೆ ನಮಗೆ ನೀವು ಮಾಡಬೇಕು, ಅಷ್ಟೇ ಅಲ್ಲ ನಿಮ್ಮ ಮೇಲಧಿಕಾರಿಗಳು ಎಲ್ಲರದ್ದು ಕೂಡ ಇದಕ್ಕೆ ಒಪ್ಪಿಗೆ ಇದೆ, ನೀವು ಸಹಕಾರ ಕೊಡಲೇಬೇಕು, ಕೊಡದೆ ಹೋದ್ರೆ ನಾವು ನಿಮ್ಮನ್ನು ಸುಮ್ಮನೆ ಬಿಡಲ್ಲ. ಈ ರೀತಿಯಾಗಿ ಹೆದರಿಸುವ, ಬೆದರಿಸುವ, ಬ್ಲಾಕ್ ಮೇಲ್ ಮಾಡುವಂತಹ ತಂತ್ರವನ್ನು ಮಾಡ್ತಾರೆ. ಅನಿವಾರ್ಯವಾಗಿ ಚಂದ್ರಶೇಖರನ್ ಅವರಿಗೆ ಆಯ್ತು, ಎಲೆಕ್ಷನ್ ತನಕ ಅಷ್ಟೇ, ಎಲೆಕ್ಷನ್ ಆದ್ಮೇಲೆ ಹಣವನ್ನ ಮತ್ತೆ ಅದೇ ಖಾತೆಗೆ ವಸಂತನಗರದ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದ ಶಾಖೆಗೆ ಹಣವನ್ನ ವರ್ಗಾವಣೆ ಮಾಡಬೇಕು, ನಿಗಮದ ಖಾತೆಗೆ ಹಣ ವಾಪಸ್ ಬರಬೇಕು ಅಂತ ಹೇಳಿ ಹಣವನ್ನು ವರ್ಗಾಯಿಸಲಿಕ್ಕೆ ಅವರು ಸಹಕಾರ ಕೊಡ್ತಾರೆ. ಈ ರೀತಿ ಆಗುತ್ತೆ ಈ ಹಗರಣ. ಅವರಿಗೆ ಈಗಾಗಲೇ ಸಚಿವರ ಮೌಖಿಕವಾದ ಒಪ್ಪಿಗೆ ಇದೆ ಅಂತ ಹೇಳಿರ್ತಾರೆ, ನಿಮ್ಮ ಮೇಲಧಿಕಾರಿಗಳ ಒಪ್ಪಿಗೆ ಇದೆ ಅಂತ ಹೇಳಿರ್ತಾರೆ, ಅಷ್ಟೇ ಅಲ್ಲ ಬ್ಲ್ಯಾಕ್ ಮೇಲ್ ಮಾಡಿರ್ತಾರೆ. ಅನಿವಾರ್ಯವಾಗಿ ಚಂದ್ರಶೇಖರನ್ ಹಣ ವರ್ಗಾವಣೆ ಮಾಡ್ತಾರೆ. ಅಷ್ಟಾದ ನಂತರ ಎಲೆಕ್ಷನ್ ಆಗುತ್ತೆ, ಎರಡನೇ ಹಂತದ ಚುನಾವಣೆ ಮೇ ಏಳನೇ ತಾರೀಕು. ಅದಾದ ಕೂಡಲೇ ಹಣ ವಾಪಸ್ ಬರಬೇಕಿತ್ತು, ಹಣ ವಾಪಸ್ ಬರೋದಿಲ್ಲ. ಚಂದ್ರಶೇಖರನವರಿಗೆ ಆಗ ಆತಂಕ ಶುರು ಆಗುತ್ತೆ, ಇದೇನೋ ಬೇರೆನೇ ಮಾಡ್ತಾ ಇದ್ದಾರೆ ಇವರು, ಹಣವನ್ನು ವಾಪಸ್ ಕೊಡೋದಿಲ್ಲ. ಸಣ್ಣ ಮೊತ್ತ ಅಲ್ಲ, ನೀವು ನೆನ್ಪಿಟ್ಕೊಳ್ಳಿ, ಏನೋ ಸಣ್ಣ ಮೊತ್ತ ಆಗಿದ್ರೆ, ಲಕ್ಷಗಳಲ್ಲಾಗಿದ್ದಿದ್ರೆ ಚಂದ್ರಶೇಖರನ್ ಅಷ್ಟು ತಲೆ ಕೆಡಿಸ್ಕೊತಿರಲಿಲ್ಲ, ಬಹುಶಃ ಅವರೇ ಕೈಯಿಂದ ಕಟ್ಟಿಬಿಡ್ತಿದ್ರೇನೋ. ಆದ್ರೆ ಹಾಗಿರ್ಲಿಲ್ಲ, ಬಹಳ ದೊಡ್ಡ ಮೊತ್ತದ ಹಗರಣ ಇದು. ನೋಡಿ, ಒಂದೆರಡು ಕೋಟಿ ಅಲ್ಲ, ನೂರ ಎಂಬತ್ತೇಳು ಕೋಟಿ ರೂಪಾಯಿ ವಸಂತನಗರದ ನಿಗಮದ ಶಾಖೆಯಲ್ಲಿದ್ದದ್ದು. ಸೊ ಅದನ್ನ ಎಂ ಜಿ ರೋಡ್ ಬ್ರಾಂಚ್ಗೆ ಟ್ರಾನ್ಸ್ಫರ್ ಮಾಡ್ಕೋತಾರೆ. ಅದರಲ್ಲಿ ಏನು ಈ ಮೂರು ಜನ ಆಪ್ತ ಸಹಾಯಕರಿದ್ರಲ್ಲ, ಅವ್ರು ಹೇಳಿದ್ರಲ್ಲ, ಇಲ್ಲ ಸಚಿವರು ಓರಲ್ಲಿ ನಮಗೆ ಆಗ್ಲೇ ಹೇಳಿದ್ದಾರೆ ಅಂತ ಹೇಳಿ. ಆ ಹಿನ್ನೆಲೆಯಲ್ಲೇ ಚಂದ್ರಶೇಖರ್ನವರು ಎಲ್ಲ ಸಹಕಾರವನ್ನು ಕೊಟ್ಟಿರ್ತಾರೆ. ಆದ್ರೆ ಏಳನೇ ತಾರೀಕು ನಂತರ ಒಂದ್ ಕಡೆ ಹಣ ವಾಪಸ್ ಬರೋದಿಲ್ಲ, ಮತ್ತೊಂದು ಕಡೆ ಈ ವಿಷಯ ಸೋರಿಕೆ ಆಗುತ್ತೆ. ಹೀಗೆ ಹಣ ವರ್ಗಾವಣೆ ಆಗಿದೆ ಅನ್ನೋದು ಲೀಕ್ ಆಗುತ್ತೆ. ಚಂದ್ರಶೇಖರ್ನವರ ತಲೆಗೆ ಕಟ್ಟುವಂತ ಪ್ರಯತ್ನ ನಡೆಯುತ್ತೆ. ಆಗ ಹೆದರ್ತಾರೆ ಚಂದ್ರಶೇಖರನ್, ಇದೆಲ್ಲವೂ ಕೂಡ ನನ್ನ ಬುಡಕ್ಕೆ ಬರುತ್ತೆ. ಒಂದು ಕಡೆ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರೆ, ಇನ್ನೊಂದ್ ಕಡೆ ತನ್ನಿಂದ ತಪ್ಪಾಗೋಗಿದೆ, ಹಣ ವಾಪಸ್ ಬರ್ತಾ ಇಲ್ಲ, ನಾಳೆ ಮಾನವೂ ಹರಾಜಾಗುತ್ತೆ, ಜೈಲಿಗೂ ಹೋಗ್ಬೇಕಾಗುತ್ತೆ, ಎಲ್ಲದರ ಕೇಂದ್ರ ಬಿಂದು ನಾನೇ ಆಗ್ತೀನಿ. ಹೆದರಿದ್ರು ಚಂದ್ರಶೇಖರನ್. ಅದೇ ಕಾರಣಕ್ಕಾಗಿ ಆತ್ಮಹತ್ಯೆ ಮಾಡ್ಕೊಂಡ್ರು, ಬೇರೆ ಏನೂ ಅಲ್ಲ ಕಾರಣ. ಇಷ್ಟೆಲ್ಲ ಆದ ನಂತರ ಅವರು ಜರ್ಜರಿತರಾಗಿದ್ರು, ಅನ್ಯಮನಸ್ಕರಾಗಿದ್ರು, ಯಾರ ಜೊತೆಯೂ ಸರಿಯಾಗಿ ಮಾತನಾಡ್ತಾ ಇರಲಿಲ್ಲ, ತಂಪಾಡಿಗೆ ತಾವು ಲ್ಯಾಪ್ಟಾಪಲ್ಲಿ ಎಲ್ಲ ಟಕ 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 ಅಂತ ಏನೋ ವರ್ಕ್ ಮಾಡ್ತಾ ಇದ್ರು. ಅಂದ್ರೆ ಅವರೆಲ್ಲವನ್ನೂ ಕೂಡ ಅದರಲ್ಲಿ ಹುದುಗಿಸಿಡ್ತಾ ಇದ್ರು. ನಾ ಹೇಳ್ದೆ ನಿಮಗೆ ಒಂದು ವಿಡಿಯೋ ಅಂತೇಳಿ, ಅದು ಗೋವಾದಲ್ಲಿ ರೆಕಾರ್ಡ್ ಆದಂತ ವಿಡಿಯೋ, ಚಂದ್ರಶೇಖರನ್ ಬಗ್ಗೆ ಅನುಮಾನ ಮೂಡುವ ಹಾಗೆ ರೆಕಾರ್ಡ್ ಮಾಡಿದಂಥ ವಿಡಿಯೋ. ಆ ವಿಡಿಯೋನೇ ಇವತ್ತು ಚಂದ್ರಶೇಖರನ್ ಆತ್ಮಹತ್ಯೆ ಮಾಡ್ಕೊಳ್ಳಿ ಕಾರಣ ಆಯ್ತು. ಅವರ ಆತ್ಮಹತ್ಯೆಯಿಂದ ಹಗರಣ ಬಯಲಾಯ್ತು. ಅಷ್ಟೇ ಅಲ್ಲ, ಇದರ ಹಿಂದೆ ಇರುವಂತಹ ದೊಡ್ಡ ಮಾಫಿಯಾ, ಕರ್ನಾಟಕ ರಾಜ್ಯ ಸರ್ಕಾರದ ಪ್ರಭಾವಿ ರಾಜಕಾರಣಿಯ ಹಿಂದಿರುವಂತಹ ಮಾಫಿಯಾ, ಅದರಲ್ಲಿರುವಂತಹ ಆಪ್ತ ಸಹಾಯಕರು, ಪಿ ಎಗಳು, ಹಾಗೆ ನಿಗಮದ ಕೆಲ ಅಧಿಕಾರಿಗಳು, ಸಿಬ್ಬಂದಿಗಳು ಎಲ್ಲರನ್ನೂ ಒಳಗೊಂಡಂತಹ ಮಾಫಿಯಾ ಕೂಡ ಇದರ ಮೂಲಕ ಬಯಲಾಗಿದೆ. ಈಗ ಹೇಳಿ, ಸಚಿವರ ತಲೆದಂಡ ಆಗ್ಬೇಕಾ ಬೇಡವಾ? ನಾನು ಮೊದಲನೇ ಎಪಿಸೋಡಲ್ಲೇ ಹೇಳಿದೆ, ಈ ಪ್ರಕರಣದಲ್ಲಿ ಸಚಿವರ ತಲೆದಂಡ ಆಗ್ಲೇಬೇಕು, ಬರೀ ಅಧಿಕಾರಿಗಳನ್ನ ಬಲಿ ಕೊಡೋದಲ್ಲ, ಒಂದು ಜೀವ ಬಲಿಯಾಗಿದೆ ಇಲ್ಲಿ ಅನ್ನೋದನ್ನ ಸ್ಪಷ್ಟವಾಗಿ ಹೇಳಿದ್ದೆ. ಎಸ್, ಈಗಲಾದ್ರೂ ರಾಜ್ಯ ಸರ್ಕಾರ ಸಚಿವರ ರಾಜೀನಾಮೆನ ಪಡೆಯುತ್ತಾ? ನಿಮ್ಮ ಪ್ರಕಾರ ಸಚಿವರು ರಾಜೀನಾಮೆ ಕೊಡಬೇಕಾ ಬೇಡವಾ? ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಹಾಗೆ ನೀವಿನ್ನು ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.